ಹಾಯ್, ನಮಸ್ತೆ, Aahara Buttige ಸ್ವಾಗತ. ಇವತ್ತು ನಾನು ರಾಮನವಮಿ ಹಬ್ಬ ಇರೋದಕ್ಕೆ ಒಂದು ಬೆಲ್ಲದ ಪಾನಕ, ಒಂದು ಮಜ್ಜಿಗೆ ಪಾನಕ, ಹೆಸರು ಬೇಳೆದು ನಾನು ಕೋಸಂಬರಿ ಮಾಡಿ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಐಟಮ್ಸ್ಗಳು ನೋಡಿ. ಒಂದು ಬಟ್ಲು ಹೆಸರು ಬೇಳೆ ತೊಗೊಂಡಿದ್ದೀನಿ. ಇದನ್ನು ನೆನೆಯಕ್ಕೆ ಇಡ್ತೀನಿ, ಒನ್ ಅವರ್ ನೆನಿಬೇಕು. ಅದಕ್ಕೆ ಸ್ವಲ್ಪ ಸೌತೆಕಾಯಿ, ಒಂದು ಕ್ಯಾರೆಟು, ಎರಡು ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು. ಇದೆಲ್ಲ ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ, ಬನ್ನಿ. ನೋಡಿ, ಇವಾಗ ನಾನು ಬೆಲ್ಲದ್ದು ಪಾನಕ ಮಾಡ್ತಾಯಿದ್ದೀನಿ. ಬೆಲ್ಲ ಕರಗಿಸೋಕ್ಕಿಡೋಣ. ಒಂದು ಎರಡು ನಿಮಿಷ ಇದು ಬೆಲ್ಲ ಕರಗಕ್ಕೆ ಇಟ್ಬಿಟ್ಟು ಇದನ್ನು ಪಕ್ಕಕ್ಕಿಟ್ಟು ಇವಾಗ ನಾನು ಮಜ್ಜಿಗೆದು ಪಾನಕ ಮಾಡಿ ತೋರಿಸ್ತೀನಿ. ನೋಡಿ, ಬೆಲ್ಲ ಕರಗಿದೆ, ಬೆಲ್ಲ ಕರಗಿದೆ. ಇದನ್ನು ಹೇಗೆ ರೆಡಿ ಮಾಡೋದಂತ ನಾನು ತೋರಿಸ್ತೀನಿ. ನೋಡಿ, ಇದರಲ್ಲಿ ಒಂದು ನಾಲ್ಕು ತುಳಸಿ ಎಲೆ ಹಾಕಬೇಕು. ನೋಡಿ, ಒಂದು ಏಲಕ್ಕಿ ಕುಟ್ಟು ಹಾಕ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೋಬೇಕು, ಸ್ವಲ್ಪ ಹುಳಿ ಹಿಂಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಇದು ತುಂಬ ಟೇಸ್ಟಾಗಿರುತ್ತೆ. ಇವಾಗ ಇದನ್ನು ಪಕ್ಕಕ್ಕಿಟ್ಟು ನಾನು ಮಜ್ಜಿಗೆ ಮಾಡೋದು ತೋರಿಸ್ತೀನಿ. ನೋಡಿ, ಈ ಥರ ನೀವು ಎರಡು ಚೊಂಬು ಇಟ್ಕೋಬೇಕು, ಇಲ್ಲ ಅಂದರೆ ಮಿಕ್ಸಿ ಜಾರಿಗೆ ಹಾಕೊಂಡ್ರೂ ಆಗುತ್ತೆ. ನಾನಿವಾಗ ಮಿಕ್ಸಿ ಬೇಗ ಎಲ್ಲಿ ರುಬ್ಬೋದು ಅನ್ನೋರು ಈ ಥರ ಅರ್ಜೆಂಟಿಗೆ ಎರಡು ಚೊಂಬು ಇಟ್ಕೊಂಡ್ಬಿಟ್ಟು ನಾವು ಈ ಥರ ಮೇಲೆ ಕೆಳಗೆ ಸ್ವಲ್ಪ ನೀರು ಸೇರಿಸಿ ನೋಡಿ, ಈ ಥರ ಎರಡು ಚೊಂಬಲ್ಲಿ ಈ ಥರ ಮೇಲೆ ಕೆಳಗೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಗಟ್ಟಿನೂ ಇರುತ್ತೆ. ಅಷ್ಟೊಂದು ತೆಳ್ಳಗಂತೂ ಮಾಡೋಕ್ಕೆ ಹೋಗಬೇಡಿ. ನೀವು ಜನ ಜಾಸ್ತಿ ಇದ್ರೆ ಒಂದು ಲೀಟ್ರ್ ಮೊಸರಲ್ಲಿ ನೀವು ಆರಾಮಾಗೆ ಮಾಡ್ಕೋಬೋದು. ನೋಡಿ, ನಾನು ಇನ್ನೂ ಸ್ವಲ್ಪ ಇದು ಗಟ್ಟಿಯಾಗಿದೆ, ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಪಾತ್ರೆ ತೊಗೊಂಡು ನಾನು ಇವು ಎರಡು ಚಂಬುನು ಈ ಥರ ಮಜ್ಜಿಗೆ ಮಾಡ್ಕೊಂಡಿದ್ನಲ್ವ, ಇದಕ್ಕೆ ನಾನು ಹಾಕ್ತಾಯಿದ್ದೀನಿ. ಇವಾಗ ಹಾಕ್ಬಿಟ್ಟು ಇದಕ್ಕೆ ಏನು ಹಾಕೋದಂತೆ ನಾನು ತೋರಿಸ್ತೀನಿ. ನೋಡಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಕುಟ್ಬಿಟ್ಟು ಹಾಕೋಬೇಕು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕೊಂಡ್ಬಿಟ್ಟು ನಾವಿವಾಗ ಇದನ್ನು ಇದೇ ಚಂಬಲ್ಲೇ ನಾವು ಹೀಗೆ ಮೇಲೆ ಕೆಳಗೆ ಮಾಡಿ ಇಟ್ಕೊಂಡ್ಬಿಟ್ರೆ ಪಾನಕ ರೆಡಿ. ನೋಡಿ, ತುಂಬ ಸುಲಭ, ತುಂಬ ಈಜಿ. ಈ ಹಬ್ಬಕ್ಕೆ ಮಾತ್ರ ಇದೇ ಶ್ರೇಷ್ಠ. ಆಮೇಲೆ ನೀವು ಬೇಕಾದರೆ ಸ್ವೀಟು, ಪಾಯಸ, ಒಬ್ಬಟ್ಟು ಎಲ್ಲ ಮಾಡ್ಕೊಂಡು ತಿನ್ಬೋದು. ಫಸ್ಟಿಗೆ ಪೂಜೆಗೆ ಇದನ್ನೇ ಮಾಡಿ ನೀವು ಪೂಜೆಗೆ ಇಡ್ಬೋದು. ಯಾಕಂದರೆ ರಾಮನಿಗಂದರೆ ಇದೇ ಶ್ರೇಷ್ಠ. ಅದಕ್ಕೆ ನಾನು ಬೆಲ್ಲದ್ದು, ಮಜ್ಜಿಗೆದು, ಆಮೇಲೆ ಹೆಸರು ಬೇಳೆದು ಕೋಸಂಬರಿ ಮಾಡಿ ತೋರಿಸ್ತೀನಿ. ಈಗ ಇದು ಮಜ್ಜಿಗೆದು ರೆಡಿ ಆಯಿತು. ಇದನ್ನು ಪಕ್ಕಕ್ಕಿಡೋಣ. ಇವಾಗ ಕೋಸಂಬರಿ ಮಾಡೋದು ತೋರಿಸ್ತೀನಿ. ನೋಡಿ, ಹೆಸರು ಬೇಳೆ ಕೋಸಂಬರಿ ಮಾಡೋಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳಿ. ಇವಾಗ ನಾನು ಹೆಸರು ಬೇಳೆ ನೆನೆಕ್ಕಿಟ್ಟಿದ್ದೆ. ನೀವು ಒಂದು ಎರಡು ಅವರ್ ಮೂರು ಅವರ್ ನೆನೆ ಇಟ್ಟರು ಪರವಾಗಿಲ್ಲ. ನಾನು ಒನ್ ಅವರ್ ಆಯಿತು ನೆನೆ ಇಟ್ಟು ನಾನು ಇವಾಗ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ನಾವು ಬಟ್ಲಿಗೆ ಹಾಕೋಬೇಕು.
ಅದಕ್ಕೆ ಒಂದು ಅರ್ಧಕ್ಕೆ ಒಂದು ಚಿಕ್ಕದಿದ್ದರೆ ಒಂದು ತೊಗೊಳ್ಳಿ, ದಪ್ಪ ಇದ್ದರೆ ಕ್ಯಾರೆಟು ಒಂದು ಅರ್ಧ ತೊಗೊಳ್ಳಿ. ಆಮೇಲೆ ಅರ್ಧ ಸೌತೆಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಮೆಣಸಿನ್ಕಾಯಿ. ಮಕ್ಕಳು ಏನಾರ ಇದ್ದರೆ ನೀವು ಮೆಣಸಿನ್ಕಾಯಿ ಹಾಕೋದು ಬಿಡ್ಬೋದು. ಇವಾಗ ನಾನು ಇದೆಲ್ಲ ಮಿಕ್ಸ್ ಮಾಡಿ ನೋಡಿ, ಇದೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಇದಕ್ಕೆ ಉಪ್ಪು ಹಾಕೊಳ್ಳೋಣ ರುಚಿಗೆ ತಕ್ಕಷ್ಟು. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ ನಾನು. ಉಪ್ಪು ಹಾಕಿ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೊಂದು ಚಿಕ್ಕದಾಗಿ ಒಗ್ಗರಣೆ ಹಾಕ್ಕೊಂಡು ಬರೋಣ ಬನ್ನಿ. ನೋಡಿ, ಒಂದು ಚಿಕ್ಕದು ಈ ಥರದ ಬಾಣಲೆ ಇದ್ರೆ ತೊಗೊಳ್ಳಿ ಚಿಕ್ಕದು. ನಾನೊಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಈಗ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಸಾಸಿವೆ, ಎಣ್ಣೆ ಕಾಯ್ದ ನಂತರ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ. ಎಣ್ಣೆ ಕಾಯ್ದ ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ನಾವು ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ಇದನ್ನು ನಾವು ಇದ್ರೊಳಗೆ ಹಾಕ್ಕೊಂಡು ಒಂದು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಈ ಥರ ಮಿಕ್ಸ್ ಮಾಡಿಬಿಟ್ಟು ನೋಡಿ ಕೊಸಂಬರಿ ಹೇಗಾಗಿದೆ ಅಂತ ಸೂಪರಾಗಿದೆ. ನೀವು ಜನ ಜಾಸ್ತಿ ಇದ್ದರೆ ದೊಡ್ಡದು ಪ್ರಮಾಣದಲ್ಲಿ ಮಾಡ್ಕೋಬೋದು. ನಾವು ಸ್ವಲ್ಪ ಇರೋದಕ್ಕೆ ಇವಾಗ ನಾನು ಪೂಜೆಗೆ ಅರ್ಜೆಂಟು ಅಂತ ನಾನು ಮಾಡ್ತಾಯಿದ್ದೀನಿ. ನೀವು ಈ ಹಬ್ಬಕ್ಕೆ ಮಾತ್ರ ಶ್ರೇಷ್ಠವಾಗಿದ್ದಂದರೆ ಇದೇ ಮೇನು. ಕೋಸಂಬರಿ ಪಾನಕ, ಮಜ್ಜಿಗೆ ಪಾನಕ ಎರಡು ಸೇರಿ ಮಾಡಿ ನೀವು ನೈವೇದ್ಯ ಇಟ್ಟು ನೀವು ಹಬ್ಬ ಆಚರಿಸ್ಬೋದು. ಇವಾಗ ರೆಡಿ ಆಯಿತು, ನಾನೆಲ್ಲ ಇಟ್ಟು ತೋರಿಸ್ತೀನಿ. ನೋಡಿ, ಇವಾಗ ನಾನು ಮಜ್ಜಿಗೆ ಪಾನಕನೂ ರೆಡಿಯಾಗಿದೆ, ಹೇಗೆ ಮಾಡೋದಂತ ತೋರಿಸಿದ್ದೀನಿ. ಬೆಲ್ಲದ ಪಾನಕನೂ ರೆಡಿಯಾಗಿದೆ, ಅದು ಹೇಗೆ ಮಾಡೋದಂತ ತೋರಿಸಿದ್ದೀನಿ. ನೀವು ಕರ್ಬೂಜ ಹಣ್ಣಿದ್ರೆ ಅದನ್ನೂ ಹಾಕ್ಕೊಂಡು ಮಾಡ್ಕೋಬೋದು. ನಾನು ಪ್ಲೈನ್ ಇದು ಪಾನಕ ಮಾಡಿದ್ದೀನಿ. ಇವಾಗ ನೋಡಿ, ಹೆಸರುಬೇಳೆದು ಇದನ್ನು ಮಾಡಿದ್ದೀನಿ, ಕೊಸಂಬರಿ ತುಂಬ ಚೆನ್ನಾಗಾಗಿದೆ. ಇದೇ ಥರ ನೀವು ಇದೇನು ಏನು ಗ್ಯಾಸ್ ಗೀಸ್ ಅಂಟ್ಸಂಗಿಲ್ಲ, ಒಂದು ಹತ್ತು ನಿಮಿಷದಲ್ಲೇ ಎಲ್ಲ ರೆಡಿಯಾಗಿ ನೀವು ಪೂಜೆಗೆ ನೈವೇದ್ಯ ಹಿಡಿಬೋದು. ಇವಾಗ ನಾನು ಇವೆಲ್ಲ ಬೌಲ್ಗೆ ಹಾಕಿ ತೋರಿಸ್ತೀನಿ. ನೋಡಿ, ನಾನು ಹೆಸರು ಬೇಳೆದು ಕೋಸಂಬರಿ, ಬೆಲ್ಲದ ಪಾನಕ, ಮಜ್ಜಿಗೆ ಪಾನಕ ಮಾಡಿದ್ದೀನಿ. ಶ್ರೀರಾಮನ ಹಬ್ಬಿಗೆ ಇದೇ ಒಳ್ಳೆಯದು. ಒಳ್ಳೆ ಇದು ದೇವ್ರಿಗೆ ಅಂದರೆ ಇದೇ ನೈವೇದ್ಯ ಮಾಡೋದು. ನೀವು ಮನೇಲಿ ಈ ಥರ ಮನೇಲಿರೋ ಸಾಮಾನಿಂದನೇ ನಾನು ಮಾಡಿರೋದು. ನೀವು ಈ ಥರ ರೆಡಿ ಮಾಡ್ಕೊಂಡು ಈ ಥರ ನೈವೇದ್ಯ ಹಿಡೀರಿ. ಈ ಇದೆಲ್ಲ ಮಾಡಿದ್ದು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.